ನೀರು ನೀರು ನೀರು, ಹೊಲದಲ್ಲೂ ನೀರು, ರಸ್ತೆಯಲ್ಲೂ ನೀರು, ಮನೆ ಅಂಗಳದಲ್ಲೂ ಜಲರಾಶಿ. ಅಷ್ಟೇ ಯಾಕೆ, ಆಸ್ಪತ್ರೆ, ಮನೆಯಂತ ಎಲ್ಲೆಲ್ಲೂ ಮಳೆ ನೀರು ನುಗ್ಗಿತ್ತು. ರಾತ್ರಿ ಸುರಿದ ಮಳೆ ಹತ್ತಾರು ಜಿಲ್ಲೆಗಳಲ್ಲಿ ಹತ್ತಾರು ಅವಾಂತರ ಸೃಷ್ಟಿಸಿದೆ. ಬೆಳೆ ಕಳೆದುಕೊಂಡು ರೈತರು ಕಂಗಾಲಾಗಿದ್ದಾರೆ.
ಬಹುತೇಕ ಕಡೆ ಭಾರಿ ಮಳೆ ಆದ ಹಿನ್ನೆಲೆಯಲ್ಲಿ ನೀರ್ತಡಿ ಕೆರೆಗೆ ಕೋಡಿ ಬಿದ್ದಿರ್ತಕ್ಕಂಥ
ನಿರಂತರವಾಗಿ ಮಳೆ ಸುರಿತಾ ಇರೋದಾಗಿ ಮೆಣಸಿನಕಾಯಿ ಬೆಳೆಗೆ ಕೊಳೆ ರೋಗ ಶುರುವಾಗಿರುವಂಥದ್ದು.
ಈ ಮನಮೈನಹಟ್ಟಿ ಗ್ರಾಮದ ಬಳಿ ಇರತಕ್ಕಂಥ ಕೆರೆ ಭರ್ತಿಯಾಗಿದ್ದು ಕೋಡಿ ಬಿದ್ದಿದೆ.
ತೆನೆ ಹೊತ್ತು ನಿಂತಿದ್ದ ಮೆಕ್ಕೆಜೋಳ ನೆಲಕ್ಕುರುಳಿದೆ. ಬಾಳೆ, ಅಡಿಕೆ, ಕಬ್ಬಿನ ಗದ್ದೆಯಲ್ಲೂ ಬರೀ ನೀರೇ ಕಾಣ್ತಿದೆ. ಅಬ್ಬರಿಸ್ತಿರೋ ಮಳೆ ಹಲವು ರೈತರಿಗೆ ಖುಷಿ ತಂದ್ರೆ ಕೆಲ ಅನ್ನದಾತರಿಗೆ ಸಂಕಷ್ಟ ತಂದಿಟ್ಟಿದೆ. ದಾವಣಗೆರೆ ಜಿಲ್ಲೆಯಲ್ಲಿ ಅಬ್ಬರಿಸಿದ ಮಳೆ ಮೆಕ್ಕೆಜೋಳ ನೆಲದ ಪಾಲು. ಬಳ್ಳಾರಿ, ರಾಯಚೂರು, ಚಿತ್ರದುರ್ಗ, ತುಮಕೂರಲ್ಲೂ ವರುಣಾರ್ಭಟ. ದಾವಣಗೆರೆ ನಗರ, ಮಾಯಕೊಂಡ, ಹೊನ್ನಾಳಿ ಸೇರಿದಂತೆ ಹಲವು ಭಾಗಗಳಲ್ಲಿ ನಿನ್ನೆ ರಾತ್ರಿ ಮಳೆ ಅಬ್ಬರಿಸಿದೆ. ಇದೇ ಮಳೆ ಹತ್ತಾರು ಅವಾಂತರ ತಂದಿಟ್ಟಿದೆ. ಹೊನ್ನಾಳಿಯ ತಾಲೂಕಾಸ್ಪತ್ರೆಗೆ ನೀರು ನುಗ್ಗಿ ರೋಗಿಗಳು, ಸಿಬ್ಬಂದಿ ಪರದಾಡುವಂತಾಗಿತ್ತು. ನ್ಯಾಮತಿ ತಾಲೂಕಿನ ಆರುಂಡಿ ಗ್ರಾಮದ ಜವಳಿ ಸುರೇಶ್ ಅನ್ನೋ ರೈತನ ಟೊಮ್ಯಾಟೊ ಬೆಳೆ ಮಳೆ ನೀರಲ್ಲಿ ಕೊಚ್ಚಿ ಹೋಗಿದ್ದು ಸಾವಿರಾರು ರೂಪಾಯಿ ನಷ್ಟವಾಗಿದೆ. ಮಾಯಕೊಂಡದ ಹುಲಿಕಟ್ಟೆ, ಮಂಡಲೂರು ಗ್ರಾಮಗಳಲ್ಲಿ ಕೆರೆ, ಹಳ್ಳದ ನೀರು ನುಗ್ಗಿ ನೂರಾರು ಎಕರೆ ಮೆಕ್ಕೆಜೋಳ ಜಲಾವೃತವಾಗಿದೆ. ಕೆಲವೆಡೆ ನೆಲಕ್ಕುರುಳಿದೆ.
ದಾವಣಗೆರೆ ಜಿಲ್ಲೆಯಾದ್ಯಂತ ಈಗ ಇತ್ತೀಚೆಗೆ ಮಳೆ ಶುರುವಾಗಿದೆ ಅಂತ ಹೇಳ್ಬೇಕು. ಈ ಭಾಗದಲ್ಲಿ ಮಳೆ ಪ್ರಮಾಣ ಕಡಿಮೆ, ಆದರೆ ಮೇಲ್ಭಾಗದಲ್ಲಿರ್ತಕ್ಕಂಥ ನೀರು ತಡಿ ಸೇರಿದಂತೆ ಬಹುತೇಕ ಕಡೆ ಭಾರಿ ಮಳೆ ಆದ ಹಿನ್ನೆಲೆಯಲ್ಲಿ ನೀರು ತಡಿ ಕೆರೆಗೆ ಕೋಡಿ ಬಿದ್ದಿರ್ತಕ್ಕಂಥ, ಆ ಕೋಡಿ ಬಿದ್ದಂಥ ನೀರು ಹಳ್ಳದ ಮೂಲಕ ಹರ್ಕೊಂಡ್ಬಂದು ಈ ಮೆಕ್ಕೆಜೋಳಗಳಿಗೆ ನುಗ್ಗಿ ನುಗ್ಗಿರ್ತಕ್ಕಂಥದ್ದು ಅಪಾರ ಪ್ರಮಾಣದ ನಿನ್ನೆದಲ್ಲಿ ನಿರಂತರವಾಗಿ ಏನು ಆ ನೀರು ನುಗ್ಗಿದ್ರಿಂದ ಸಂಪೂರ್ಣವಾಗಿ ಮೆಕ್ಕೆಜೋಳ ಜಲಾವೃತ ಆಗಿರ್ತಕ್ಕಂಥದ್ದು. ನೀವು
ಇತ್ತ ಬಳ್ಳಾರಿ ಜಿಲ್ಲೆ ಸಿರುಗುಪ್ಪ ತಾಲೂಕಿನ ಎಂ ಸೂಗೂರು ಗ್ರಾಮದಲ್ಲಿ ಮನೆಗಳಿಗೆ ನೀರು ನುಗ್ಗಿ ದವಸ ಧಾನ್ಯಗಳೆಲ್ಲ ನೀರು ಪಾಲಾಗಿದ್ವು. ನಿರಂತರ ಮಳೆಯಿಂದಾಗಿ ಬಳ್ಳಾರಿಯಲ್ಲಿ ಮೆಣಸಿನ ಗಿಡಗಳು ಕೊಳೆತು ಹೋಗ್ತಿದ್ದು ರೈತರು ಮತ್ತೆ ಹೊಸ ಗಿಡಗಳನ್ನು ನಾಟಿ ಮಾಡ್ತಿದ್ದಾರೆ.
ನಿರಂತರವಾಗಿ ಮಳೆ ಸುರಿತಾ ಇರೋದಾಗಿ ಮೆಣಸಿನಕಾಯಿ ಬೆಳೆಗೆ ಕೊಳೆ ರೋಗ ಶುರುವಾಗಿರುವಂಥದ್ದು ತಾವು ದೃಷ್ಟಿಯಲ್ಲಿ ಕೂಡ ಗಮನಿಸಬಹುದು. ಅಂದ್ರೆ ಪ್ರಮುಖವಾಗಿ ಇಲ್ಲಿ ಆ, ಸಾಕಷ್ಟು ಪ್ರಮಾಣದಲ್ಲಿ ಮೆಣಸಿನಕಾಯಿ ಬೆಳೆಯನ್ನು ಬೆಳೀತಾರೆ. ತಾವು ದೃಷ್ಟಿಯಲ್ಲಿ ಕೂಡ ಗಮನಿಸಬಹುದು. ಇದೆಲ್ಲವೂ ಕೂಡ ಸಂಪೂರ್ಣವಾಗಿ ಬೇರು ಕೊಳೆತು ಹೋಗಿರುವಂಥದ್ದು. ಹೀಗಾಗಿ ರೈತರು ಕೂಡ ಆ ಕೊಳೆತಿರುವ ಗಿಡಗಳನ್ನ ಕಿತ್ತು ಹೊಸದಾಗಿ ಬೆಳೆನ ಹಚ್ತಾ ಇದ್ದಾರೆ. ಅಂದ್ರೆ ಸಾಕಷ್ಟು ಒಂದು ಎಕರೆಗೆ ಸುಮಾರು ಒಂದೂವರೆ ಲಕ್ಷ ರೂಪಾಯಿ ಅದಕ್ಕೆ ಹೆಚ್ಚು ಖರ್ಚು ಮಾಡ್ತಾರೆ.
ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿನ ಮನಮೈನಹಟ್ಟಿ ಗ್ರಾಮದ ಕೆರೆ ಕೋಡಿ ಬಿದ್ದಿದ್ದು ಐವತ್ತಕ್ಕೂ ಹೆಚ್ಚು ಮನೆಗಳಿಗೆ ನೀರು ನುಗ್ಗಿದೆ.
ರಾಜ್ಯ ಹೆದ್ದಾರಿ ಕೂಡ ಜಲಾವೃತವಾಗಿದ್ದು ಸವಾರರು ಸರ್ಕಸ್ ಮಾಡ್ತಾ ಸಾಕ್ತಿದ್ರು.
ಚಳ್ಳಕೆರೆ ತಾಲೂಕಿನ ಮನಮೈನಹಟ್ಟಿ ಗ್ರಾಮದ ಬಳಿ ಇದ್ದೇನೆ. ತಾವು ದೃಶ್ಯಗಳಲ್ಲಿ ನೋಡಬಹುದು, ಈ ಮನಮೈನಹಟ್ಟಿ ಗ್ರಾಮದ ಬಳಿ ಇರ್ತಕ್ಕಂಥ ಕೆರೆ ಭರ್ತಿಯಾಗಿದ್ದು ಕೋಡಿ ಬಿದ್ದಿದೆ. ಪರಿಣಾಮ ಏನಂತಂದ್ರೆ ಈ ಮನಮೈನಹಟ್ಟಿ ಬಳಿ ಇರ್ತಕ್ಕಂಥ ಚಳ್ಳಕೆರೆ ಮತ್ತು ನಾಯಕನಹಟ್ಟಿ ಸಂಪರ್ಕ ಸೇತುವೆ ಸಂಪೂರ್ಣವಾಗಿ ಮುಳುಗಡೆ ಆಗಿದೆ.
ರಾಯಚೂರು ತಾಲೂಕಿನ ಕೆರಬುದೂರು ಗ್ರಾಮದ ಕೆರೆ ಭರ್ತಿಯಾಗಿದ್ದು ಅಕ್ಕಪಕ್ಕದ ಹೊಲಗದ್ದೆಗಳಿಗೂ ನೀರು ನುಗ್ಗಿದೆ. ಭತ್ತ, ಹತ್ತಿ, ತೊಗರಿ ಎಲ್ಲವೂ ಜಲಾವೃತವಾಗಿವೆ.
ಸದ್ಯ ನಾನು ಕೆರೆ ಬೂದೂರಿನ ಕೆರೆ ಬಳಿ ಇದ್ದೀನಿ. ದೃಶ್ಯದಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ ಯಾವ ರೀತಿ ಕೆರೆ ತುಂಬಿ ಆ ಆ ನೀರು ಅಕ್ಕಪಕ್ಕದ ಹೊಲ ಗದ್ದೆಗಳಿಗೆ ನುಗ್ಗಿದೆ ಅನ್ನುವಂಥದ್ದನ್ನ ದೃಶ್ಯದಲ್ಲಿ ತಾವೇ ನೋಡ್ತಾ ಇದ್ದೀರಿ. ಆ ಈ ಸರೌಂಡಿಂಗ್ ಅಂದ್ರೆ ಈ ಕೆರೆ ಸುತ್ತಲೂ ಹತ್ತಿ ಆಗಿರ್ಬೋದು, ಆಮೇಲೆ ಭತ್ತ ಆಗಿರ್ಬೋದು, ಜೊತೆಗೆ ತೊಗರಿ ಬೆಳೆಯನ್ನ ರೈತರು ಬೆಳೆದಿದ್ರು. ಎಲ್ಲೊಂದ್ ಕಡೆ ಕಳೆದ ಕೆಲ ದಿನಗಳಿಂದ ಮಳೆ ಇರಲಿಲ್ಲ. ನಿನ್ನೆ ಏಕಾಏಕಿ ತಡರಾತ್ರಿ ಸುರಿದಿರುವಂತಹ ಭಾರಿ ಮಳೆಗೆ ಕೆರೆ ತುಂಬಿರುವಂತದ್ದು, ಕೆರೆ ತುಂಬಿ ನೀರು ಅಕ್ಕಪಕ್ಕದ ಹೊಲ ಗದ್ದೆಗಳಿಗೆ ನುಗ್ಗಿರುವಂತದ್ದು.
ತುಮಕೂರು ಜಿಲ್ಲೆಯ ಗುಬ್ಬಿಯ ಅಂಡರ್ಪಾಸ್ನಲ್ಲಿ ಸಾರಿಗೆ ಬಸ್ ನೀರಿನಲ್ಲೇ ಸಿಲುಕಿತ್ತು. ಬಸ್ನಲ್ಲಿದ್ದ ಪ್ರಯಾಣಿಕರು, ನಿರ್ವಾಹಕಿ, ವಿದ್ಯಾರ್ಥಿಗಳನ್ನ ಅಗ್ನಿಶಾಮಕ ಸಿಬ್ಬಂದಿ ರಕ್ಷಿಸಿದ್ದಾರೆ. ತುಮಕೂರಿನ ಪುಟ್ಟನಪಾಳ್ಯದಲ್ಲಿ ಮನೆಗಳಿಗೆ ನೀರು ನುಗ್ಗಿದ್ರೆ ತಿಪಟೂರು ತಾಲೂಕಿನ ಮಾಯಗೊಂಡನಹಳ್ಳಿಯಲ್ಲಿ ಮನೆ ಗೋಡೆ ಕುಸಿದಿದೆ. ಇದರ ನಡುವೆ ಅಮಾನಿ ಕೆರೆ ವರ್ಷದ ಬಳಿಕ ಮತ್ತೆ ಕೋಡಿ ಬಿದ್ದು ಭೋರ್ಗರೀತಿದೆ. Bureau report, T V nine.